ಮೂರ್ನಾಡಿಗೆ ಬಂದ ಮೇಲೆ ಏನು ಮಾಡೋದು, ಬೇರೆ ಏನಿಲ್ಲ. ನಾನು ಇದು ಬಿಟ್ಟಾಯಿತು, ಡಿಸ್ಕಂಟಿನ್ಯೂ ಮಾಡಿ ಆಯಿತು. ತಾಯಿ ಕೈಯಿಂದ ಸ್ವಲ್ಪ ಬೈಗಳನ್ನು ಸಿಕ್ಕಿದೆ.
ಅಮ್ಮ ಸರ್ವಿಸಲ್ಲಿ ಇದಲ್ಲ ಡ್ಯೂಟಿಯಲ್ಲಿ
ಅವರು ಸರ್ವಿಸಲ್ಲೇ ಇದ್ದರು, ಮಡಿಕೇರಿಗೆ ಹೋಗೋದು ಬರೋದು, ವಿಲೇಜ್ ವಿಸಿಟ್ ಅಂತಿತ್ತು. ನಾನು ಬೆಳಗ್ಗೆಯಿಂದ ಹೀಗೆ ಅಲ್ಲಿ ಒಬ್ಬನ ಪರಿಚಯ ಆಗುತ್ತೆ ಮೂರ್ನಾಡಲ್ಲಿ ನನಗೆ. ಯಾಕೆಂತಂದರೆ ಮಾದೇಟಿರ ಬೆಳ್ಯಪ್ಪ ಇವತ್ತು ಏನು ಇಷ್ಟು ಪರಿಚಿತನಾಗಿದ್ದೀನಿ ಮೀಡಿಯಾ ಮೂಲಕ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅಂತಂದರೆ ಅದಕ್ಕೊಬ್ಬ ಮೂಲ ಕಾರಣಕರ್ತ ಇದ್ದಾನೆ, ಅಲ್ಲಾರಂಡ ವಿಠಲ್ ನಂಜಪ್ಪ ಅಂತ.
ಯಾರವರು? ವಿಠಲ್ ನಂಜಪ್ಪ.
ಯಾಕೆಂದರೆ ಅವನ್ನ ಯಾವ ಕ್ಷಣದಲ್ಲೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ನಾನು ಸ್ವತಂತ್ರವಾಗಿ ಒಂದು ತುತ್ತು ಅನ್ನ ಊಟ ಮಾಡಬೇಕಾದ್ರೂ ಇವತ್ತು ಕೂಡ ನಾನು ನೆನಪಿಸ್ಕೊಳ್ತೀನಿ. ಮೂರ್ನಾಡಲ್ಲಿರ್ತೀವಿ, ಅವ್ನ ಪರಿಚಯ ಆಗುತ್ತೆ. ಅವ್ನ ಮನೆ ಹಿಂದ್ಗಡೆ ಮನೆ, ಅವನ್ನ ಮೂರ್ನಾಡಲ್ಲಿದ್ದರು ಆಗ, ಮೂರ್ನಾಡಲ್ಲೇ ಇದ್ದರು.
ಓಕೆ, ಅವರು ಮೂರ್ನಾಡವರು.
ಕಿಗ್ಗಾಲವರ ಪ್ರಾಪರು ಮೂರ್ನಾಡಲ್ಲಿದ್ದರು. ಅಲ್ಲ ಕಿಗ್ಗಾಲಲ್ಲ, ತಾಯಿ ಮನೆ ಕಿಗ್ಗಾಲು, ಅವ್ರದ್ದು ನೆಲ್ಚಿನ ಕಡೆ ಎಲ್ಲೋ ಬರುತ್ತೆ. ಸೊ ಮೂರ್ನಾಡಲ್ಲೇ ಇದ್ದರು. ಅವ್ರ ತಂದೆ ಸರ್ವೀಸಲ್ಲಿದ್ದರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ. ಸೊ ಅವ್ರ ಪರಿಚಯ ಆಗುತ್ತೆ. ಅವ್ರ ಪರಿಚಯ ಆದಾಗ
ಆ ಪರಿಚಯ ಹೇಗೆ ಅದು?
ಪರಿಚಯ ಹೇಗೆ ಅಂತಂದರೆ ಇನ್ ಇನ್ ಅಂಡ್ ಔಟ್ ಅಲ್ವಾ ಇದು, ಇನ್ ಅಂಡ್ ಔಟ್ ಅದೆಲ್ಲ ಮುಜುಗರ ಏನೂ ಇಲ್ಲ.
ಅಂದ್ರೆ ಅಚಾನಕ್ ಆಗಿದ ಅಥವಾ? ಹಾಂ ಹಾಂ
ಸ್ಮೋಕಿಂಗ್ ಅಭ್ಯಾಸ ಆಯಿತು ನನಗೆ, ಡ್ರಿಂಕ್ಸ್ ಇರಲಿಲ್ಲ ಆಗ, ಸ್ಮೋಕಿಂಗ್ ಅಭ್ಯಾಸ ಆಯಿತು. ಎಲ್ಲೋ ಒಂದೆರಡು ಪರಿಚಯ, ಅಂಗಡಿಗಳು ಪರಿಚಯ ಆಗುತ್ತಲ್ಲ, ಅಲ್ಲಿ ಪರಿಚಯ ಆದಾಗ ಇನ್ನು ಬರೋಗ ಹೋಗೋಗ ಕಾಣ್ತಿತ್ತು. ಅಂಗಡಿಗಳಲ್ಲಿ ಮೀಟ್ ಆಗ್ತಿದ್ವಿ, ಮೀಟ್ ಆಗ್ತಿದ್ವಿ. ಹಾಗೆ ಪರಿಚಯ ಬೆಳೀತು ಬೆಳೀತು ಬೆಳೀತು.
ಸಿಗರೇಟಾ ಬೀಡಿಯಾ?
ಸಿಗರೇಟ್, ಆಗ ಸಿಗರೇಟ್, ಯಾಕಂದರೆ ಸ್ಟಾರ್ಟಿಂಗು ಅಷ್ಟೆಲ್ಲ ನಾವು ಕಳಪೆ ಸ್ಟ್ಯಾಂಡರ್ಡೇ.
ಸಿಗರೇಟ್ ಸ್ಟ್ಯಾಂಡರ್ಡ್.
ಜೋಬಲ್ಲಿ ಮೈಸೂರಿಂದ ನಾನು ಬರಬೇಕಾದ್ರೆ ಕದ್ದು ಸೇದೋದಲ್ಲ, ಆಗಲೇ ವಿಲ್ಸ್ ಫ್ಲ್ಯಾಕ್ ಜೋಬಲ್ಲಿ ಇಟ್ಕೊಂಡು ಬರೋನು ನಾನು.
ಯಾವ ಏಜಲ್ಲಿ ಸ್ಟಾರ್ಟ್ ಮಾಡಿದ್ರಿ sir?
S S L C fifteen to sixteen years. ಅದು ಕಾಲೇಜಿನ ದೊಡ್ಡ ಜೋಳದ ಹೊಲ ಇರ್ತಿತ್ತು.
ಅಪ್ಪನಿಗೆ ಗೊತ್ತಿತ್ತ?
ಇಲ್ಲ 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 ಇಲ್ಲ, ಅಷ್ಟು ಅಷ್ಟು ಮೇಂಟೈನ್ ಮಾಡ್ತಾ ಇದ್ವಿ.
ಗೊತ್ತಾಗ್ಲಿಲ್ಲ, ಹಾಗೆ ಮೇಂಟೈನ್ ಮಾಡ್ತಾ ಇದ್ರಿ.